ಬೆಳಕಿನ ಸೇವೆಯನ್ನು ಇವತ್ತು ಸೇವಾ ರೂಪದಲ್ಲಿ ನೀಡಿದ್ದಾರೆ. 36ನೇ ವರ್ಷದ ಸೇವಾ ಹರಿಕೆಯನ್ನು ನೀಡಿದಂಥ ಶ್ರೀಮತಿ ಪಾರ್ವತಿ ಮತ್ತು ಮಂಜುನಾಥ್ ಶೆಟ್ಟಿಗಾರ್ ಮತ್ತು ಮಕ್ಕಳು ಬೀಜಾಡಿ ಇವರಿಗೂ ಇವರ ಕುಟುಂಬಸ್ಥರ ಎಲ್ಲರಿಗೂ ಸೌಕೂರು ಮಹಾಮಾತೆ ಆಯುಷ್ಯ ಆರೋಗ್ಯ ಐಶ್ವರ್ಯ ನೀಡಿ ಕಾಪಾಡಲಿ ಎನ್ನುವುದು ನಮ್ಮ ಸರ್ವ ಕಲಾವಿದರ ಪ್ರಾರ್ಥನೆ. ವಿಷ್ಣು ಅಲಂಕಾರ ಪ್ರಿಯ, ರುದ್ರ ಭಸ್ಮಪ್ರಿಯ, ಅದೇ ಥರ ನಮ್ಮ ಸೌಕೂರಮ್ಮ ಬೆಳಕಿನ ಸೇವೆ ಪ್ರೀತ್ಯರ್ಥಳು. ಕಷ್ಟ ಅನ್ನೋದು ಜೀವನದಲ್ಲಿ ಎಲ್ಲರಿಗೂ ಬರ್ತದೆ, ಆದರೆ ಕೆಲವು ಕಷ್ಟಗಳನ್ನು ನಮ್ಮಿಂದ ಪರಿಹಾರ ಮಾಡಿಕೊಳ್ಳಿ ಸಾಧ್ಯ ಆಗುವುದಿಲ್ಲ. ಯಾಕೆಂದರೆ ಕೆಲವು ಸಂತಾನ ಭಾಗ್ಯದಲ್ಲಾಗಲಿ ಅಥವಾ ಒಂದು ವಿವಾಹ ಸಂಬಂಧವಾಗಲಿ, ಜಮೀನು ವಿವಾದ ಅಥವಾ ಕೆಲವು ಮಾರಕ ಕಾಯಿಲೆಗಳು, ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಅರ್ಧ ಕಷ್ಟವನ್ನು ದೇವರ ಮೇಲೆ ಹಾಕಿರ್ತೀವಿ. ಅಮ್ಮ ಇದು ಪರಿಹಾರ ಮಾಡಿಕೊಡು ಅಂತ ನಾವು ಹೇಳಿಕೊಂಡ ಗಳಿಗೆ ತೋರಿಸಿದಂಥ ಭಕ್ತಿ, ಇದಕ್ಕೆ ಅಮ್ಮ ಅದರ ಪ್ರೀತಿ ಅರ್ಥ ನಮಗೆ ಆ ಒಂದು ಕಷ್ಟದ ಪರಿಹಾರ ಮಾಡಿಕೊಡುತ್ತಾಳೆ. ಆ ಮೂಲಕ ಬೆಳೆದುಕೊಂಡು ಬಂದಂಥ ನಮ್ಮ ಬೆಳಕಿನ ಸೇವೆ ಇದನ್ನು ತುಂಬ ಕಡೆಯಲ್ಲಿ ನಾವು ನೋಡಿದ್ದೇವೆ. ಇತ್ತೀಚೆಗೆ ನೀವು ಯೂಟ್ಯೂಬಲ್ಲಿ ನೋಡಿರ್ಬೋದು, ಶ್ರೀನಿವಾಸ್ ಸೇರಿಗಾರರಂತ 8 ಜನ ಹೆಣ್ಣು ಮಕ್ಕಳವರಿಗೆ ನಾನು ಅವರನ್ನು ಸಂದರ್ಶನ ಮಾಡಿದ್ದೇನೆ. ನೀವು ಹೇಗೆ ಮದುವೆ ಮಾಡಿದ್ರಿ ಸೇರಿಗಾರ ಅಂತ, 80 ವರ್ಷ ಅವರಿಗೆ ಕೇಳಿದರೆ, ನಾನು ಒಂದೊಂದು ಹುಡುಗಿಯನ್ನು ಸಂಬಂಧ ಬಂದಾಗ ನಾನು ಸೌಕೂರಮ್ಮನಲ್ಲಿ ಹೋಗಿ ಒಂದು ಹಣ್ಣುಕಾಯಿ ಮಾಡ್ಕೊಂಡು ಬರ್ತಾ ಇದ್ದೆ. ಅದು ಅಷ್ಟು ಸಲೀಸಾಗಿ ಮದುವೆ ಆಗಿ ಹೋಗ್ತಾ ಇತ್ತು. 8 ಜನ ಹೆಣ್ಣು ಮಕ್ಕಳನ್ನು ನಾನು ಅಷ್ಟು ಸಲೀಸಾಗಿ ಮದುವೆ ಮಾಡಿದ್ದೇನೆ, ಇದು ಸೌಕೂರಮ್ಮನ ದಯೆ ಅಂತ ಹೇಳ್ತಾರೆ. ಇದೇ ಥರ ಸತ್ಯ ಘಟನೆ ನಮ್ಮ ಮುಂದೆ ಜರುಗ್ತಾ ಇರ್ತದೆ. ಎಷ್ಟೇ ಹೇಳಿದರೂ ಸೂಪರ್ ಪವರ್, ಅದನ್ನು ನಾವು ಒಪ್ಪಲೇಬೇಕಾಗ್ತದೆ. ಅಲ್ಲದೆ ಒಂದು 10-20 ಜನರನ್ನು ಯಾವುದೋ ಒಂದು ಪುಣ್ಯಕ್ಷೇತ್ರದಲ್ಲಿ ಕರೆದುಕೊಂಡು ಹೋಗಿ ಪುಣ್ಯ ಸಂಪಾದನೆ ಮಾಡಿ ಬರುವುದಕ್ಕೂ ನಮ್ಮ ಮನೆಯ ಮುಂಭಾಗದಲ್ಲಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆಗಳನ್ನು ಮಾಡಿ ಒಂದು ಕಲಾ ಸೇವೆಯನ್ನು ನೀಡಿ ಅಮ್ಮನನ್ನು ಇಂಥ ಒಂದು ಜಾಗದಲ್ಲಿ ಅವರ ಜಾಗದಲ್ಲಿ ಕುಳ್ಳಿರಿಸಿ ಪೂಜೆ ಮಾಡುವುದು ಅದು ಒಂದು ನಾಗಮಂಡಲಕ್ಕೆ ಸಮ. ಅಂಥ ಒಂದು ಸೇವೆಯನ್ನು ಕೊಟ್ಟಿದ್ದೀರಿ. ನಿಮ್ಮ ಕುಟುಂಬಸ್ಥರ ಎಲ್ಲರಿಗೂ ನಮ್ಮ ಮಂಡಳಿಯ ಅಧಿದೇವತೆ ಆಶೋತ್ತರಗಳನ್ನು ಈಡೇರಿಸಲಿ ಎನ್ನುವುದು ನಮ್ಮ ಬಯಕೆ. ಅಲ್ಲದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಸ್ ಮೋಹನ್ ದಾಸ್ ಜಲಜಾಕ್ಷಿ ನಿಲಯ ಬೀಜಾಡಿ ಇವರು ಒಂದು ಸೀರೆಯನ್ನು, ನಾಗರತ್ನ ಸುಭಾಷ್ ರಂಜಿನಿ ಬೀಜಾಡಿ ಇವರು ಒಂದು ಸೀರೆಯನ್ನು, ಸಮರ್ಥ ದೇವತಾನುಗ್ರಹ ನಿಲಯ ಬೀಜಾಡಿ ಇವರೊಂದು ಸೀರೆಯನ್ನು, ರವಿರಾಜ್ ರಂಜಿತ್ ಬೆನಕ ಶ್ರೀ ನಿಲಯ ಬೀಜಾಡಿ ಇವರೊಂದು ಸೀರೆಯನ್ನು, ಕಾರ್ತಿಕ್ ಉರಾಳ್ ಬೀಜಾಡಿ ಇವರು ಒಂದು ಸೀರೆಯನ್ನು, ಗಣೇಶ್ ಪ್ರಭು ಬೀಜಾಡಿ ಇವರೊಂದು ಸೀರೆಯನ್ನು, ಶಾಂತರಾಮ್ ಆಚಾರ್ಯ ಕಾಗೇರಿ ಇವರು ಒಂದು ಸೀರೆಯನ್ನು ಸೇವಾ ರೂಪದಲ್ಲಿ ಅಮ್ಮನಿಗೆ ನೀಡಿದ್ದಾರೆ. ಅವರ ಆಶೋತ್ತರಗಳನ್ನು ಶ್ರೀ ಅಮ್ಮ ಕರುಣಿಸಲಿ, ಕಾಪಾಡಲಿ. ಅಲ್ಲದೆ ಇವತ್ತೊಂದು ವಿಶೇಷ ಸಂದರ್ಭದಲ್ಲಿ 36 ವರ್ಷಗಳಿಂದ ಅಮ್ಮನ ಸೇವೆಯನ್ನು ಮಾಡಿಕೊಂಡು ಬಂದಂಥ ಶ್ರೀಮತಿ ಪಾರ್ವತಿ ಮತ್ತು ಶ್ರೀ ಮಂಜುನಾಥ್ ಶೆಟ್ಟಿಗಾರ್ ಅವರಿಗೆ ನಮ್ಮ ಈ ಪುಣ್ಯ ವೇದಿಕೆಯಲ್ಲಿ ಒಂದು ಗೌರವಾರ್ಪಣೆ ಮಾಡಬೇಕಂತ ನಾವು ನಿಶ್ಚಯಿಸಿದ್ದೇವೆ. ಆದ್ದರಿಂದ ದಯಮಾಡಿ ಅವರಿಬ್ಬರೂ ಈ ಪುಣ್ಯ ವೇದಿಕೆ ಬರಬೇಕು. ಅಲ್ಲದೆ ನಮ್ಮ ಮಂಡಳಿಯ ಪ್ರತಿನಿಧಿಗಳಾದಂಥ ಹಿರಿಯ ಕಲಾವಿದರಾದಂಥ ಶ್ರೀಧರ್ ಭದ್ರಾಪುರವರು ವೇದಿಕೆ ಬರಬೇಕು, ಅವರನ್ನು ಕರೆದುಕೊಂಡು ಬರಬೇಕು. ಇದೇ ರೀತಿ ಗೌರವಿಸಬೇಕಂತ ನಾ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಇಂಥ ಹಿರಿಯ ಜೀವಿಗಳನ್ನು ನಾವು ಸನ್ಮಾನ ಮಾಡೋದು ನಮಗೆ ಭಾಗ್ಯ. ಯಾಕಂದರೆ ಇಂಥ ಭಾಗ್ಯ ಸಿಗುವುದಿಲ್ಲ ನಮಗೆ. ಯಾಕಂದರೆ ಒಂದು ಕಲೆಯ ಮೇಲೆ ಒಂದು ಪ್ರೀತಿಯಲ್ಲಿ, ಅಮ್ಮನ ಮೇಲೆ ಗೌರವದಲ್ಲಿ 36 ವರ್ಷದಿಂದ ಈ ಒಂದು ಸ್ಥಳದಲ್ಲಿ ಒಂದು ಸೇವಾ ರೂಪದಲ್ಲಿ ನೀಡಿದ್ದಾರೆ. ಅವರಿಗೆ ಈ ಮೂಲಕ ಗೌರವಿಸುವ ನಿಮ್ಮೆಲ್ಲರ ಅನುಮತಿ ಕೇಳ್ತಾ ಇದ್ದೀನಿ. ಮೂಲದೇವರ ಒಂದು ಇದನ್ನು ನೀಡಿ ಅವರಿಗೆ ಗೌರವಿಸ್ತಾ ಇದ್ದೇವೆ. ಅವರಿಗೆ ಆಯುಷ್ಯ ಆರೋಗ್ಯ ನೀಡಲಿ ಎನ್ನುವುದು ನಮ್ಮ ಎಲ್ಲ ಕಲಾವಿದರ ಪ್ರಾರ್ಥನೆ.